Hi, welcome back to the channel. ಇವಾಗ ನಾವು ಯುಕ್ತಾಳಿಗೆ ಸೈಕಲ್ ತರೋಕೆ ಹೋಗ್ತಾ ಇದ್ದೀವಿ. ಸಂಜೆ ಎಂಟು ಗಂಟೆ ಆಗಿದೆ. ಇವಾಗ ಯಾವ ಶಾಪ್ ಓಪನ್ ಇದೆ ಅಂತ ನೋಡ್ಕೊಂಡು ತರೋಣ ಅಂತ ಹೊರಟಿದ್ದೀವಿ. ಸಿರ್ಸಿಲಿ ನಮ್ಗೆ ಗೊತ್ತಿರೋ ಹಾಗೆ ಒಂದು ನಾಲ್ಕೈದು ಬೇಬಿ ಶಾಪ್ ಇದೆ, ಅಂದರೆ ಬೇಬಿ ಟಾಯ್ಸ್ ಎಲ್ಲ ಸಿಗುವಂಥ ಶಾಪ್ ಇದೆ. ಮೊನ್ನೆ ಟಿ ಎಸ್ ಎಸ್ ಅಲ್ಲಿ ನೋಡ್ಕೊ ಬಂದಿದ್ವಿ, ಆಮೇಲೆ ಬೇಬಿ ಹಗ್ ನೋಡ್ಕೊಂಬಂದಿದ್ವಿ, ಹಾಗೆ ಇನ್ನೊಂದು ಕಡೆ ನೋಡ್ಕೊಂಡು ಬಂದಿದ್ವಿ. ಇವಾಗ ಬೇಬಿ ಹಗ್ಗೆ ಹೋಗ್ತಾ ಇದ್ದೀವಿ. ಬೇಬಿ ಹಗ್ ಶಾಪಿಗೆ ಬಂದಿದ್ದೀವಿ, ಆದರೆ ಯುಕ್ತ ಮಲ್ಕೊಂಬಿಟ್ಟಿದ್ದಾಳೆ ನೋಡಿ. ಮಧ್ಯಾಹ್ನ ಮಲಗಿರಲಿಲ್ಲ, ಸೊ ಮಲ್ಕೊಂಬಿಟ್ಲು. ಈಗ ಒಂದೇ ಬರೋದಾ ಇದು?
ಮೇಡಮ್?
ಕಲರ್ ಒಂದೇ ಬರೋದಾ?
ಹಾಂ, ಇದು ಒಂದೇ ಅದು ಬ್ಲೂ ಕಲರ್ ಬರುತ್ತೆ.
ಹ್ಞೂ
ನಮ್ಮ ಹತ್ರ ಸ್ಟಾಕ್ ಖಾಲಿ ಇದೆ.
ಹ್ಞೂ ಹ್ಞೂ ಸಿರ್ಸಿಲಿ ಬೇಬಿ ಹಗ್ ಶಾಪು ದೇವಿಕೆರೆಯಿಂದ ಅಶ್ವಿನಿ ಸರ್ಕಲ್ಲಿಗೆ ಹೋಗ್ತೀವಲ್ಲ, ಅಲ್ಲಿದೆ. ಹೊಸಪೇಟೆ ರೋಡ್ ಅನಿಸುತ್ತೆ ಅದು. ಮಕ್ಕಳ ಎಲ್ಲ ಆಟಿಕೆಗಳು, ಆಮೇಲೆ ಎಸೆನ್ಷಿಯಲ್ಸ್ ಏನೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಸಿಗುತ್ತೆ ಇಲ್ಲಿ. ಬ್ರ್ಯಾಂಡೆಡ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ. ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಇಲ್ಲಿ ನೋಡಿರ್ಬೋದು ನೀವು. ನೇಲ್ ಕಟ್ಟರು, ಫೀಡಿಂಗ್ ಬಾಟ್ಲು, ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ ಇಲ್ಲಿ. ಸೈಕಲಲ್ಲಿ ಒಂದು ಮೂರ್ನಾಲ್ಕು ಮಾಡೆಲ್ ಅವೈಲೇಬಲ್ ಇತ್ತು, ಎಲ್ಲ ನೋಡ್ತಾ ಇದ್ದೀವಿ. Orange colour, red colour, blue colour, ಒಂದು ಎರಡು ಮೂರು ಕಲರ್ ಕೂಡ ಇತ್ತು. ಕ್ವಾಲಿಟಿ ಸ್ವಲ್ಪ ಚೇಂಜ್ ಇರುತ್ತೆ ಅದರಲ್ಲೇ ಮಾಡೆಲಲ್ಲಿ. ಬಿಲ್ಡ್ ಕ್ವಾಲಿಟಿ ಡಿಫ್ರೆನ್ಸ್ ಆದಂಗೆ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಮೂರುವರೆ, ನಾಲ್ಕೂವರೆ, ಐದೂವರೆ ಈ ಥರ ಇತ್ತು ರೇಟೆಲ್ಲ. ಹಾಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಆಗುತ್ತೆ ಅಂತ ಹೇಳಿದ್ರು, ಟೆನ್ ಪರ್ಸೆಂಟು. ಆಮೇಲೆ ಆಫರೆಲ್ಲ ನಡೀತಾ ಇದೆ ಅಂತ ಹೇಳಿದ್ರು. ಅಲ್ಲಿ ಒನ್ ಇಯರ್ ಮೆಂಬರ್ಶಿಪ್ ಕೂಡ ಮಾಡ್ಕೋಬೋದಂತೆ, ಮೊದಲಿಂದ ಎಲ್ಲ ತೊಗೋತಾ ಇದ್ದರೆ ಡಿಸ್ಕೌಂಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾವು ಆಮೇಲೆ ಬೇಸಿಕ್ ಮಾಡೆಲ್ ತೊಗೊಂಡ್ವಿ. ಹೇಗೂ ಹೊಡೆಯೋದೇನು ಅಷ್ಟೆಲ್ಲ ಇದೆ, ಒಂದು ವರ್ಷ ಯೂಸ್ ಆಗೋದು ಅಷ್ಟೇ, ಕ್ವಾಲಿಟಿ ಏನು ಡಿಫ್ರೆನ್ಸ್ ಆಗೋಲ್ಲ. ಹಿಂದ್ಗಡೆ ಹ್ಯಾಂಡ್ಲ್ ಇರೋದು ಬೇಡ ಅಂತ ತೊಗೊಂಡಿಲ್ಲ, ಅದು ಪೇರೆಂಟಿಗೆ ಕಂಟ್ರೋಲಿಗೆ ಅಂತ. ಹಿಂದ್ಗಡೆ ಹ್ಯಾಂಡ್ಲ್ ಇರೋದಕ್ಕೆ ಫೈವ್ ಹಂಡ್ರೆಡ್ ಜಾಸ್ತಿ ಇದೆ, ಅದೇನು ಬೇಡ ಅಂತ ತೊಗೊಂಡಿಲ್ಲ. ಮೂರುವರೆ ಸಾವಿರದ ತೊಗೊಂಡ್ವಿ, ಡಿಸ್ಕೌಂಟೆಲ್ಲ ಆಗಿ ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಆಯಿತು. ಆನ್ಲೈನ್ ಕೂಡ ನೋಡಿದ್ವಿ, ಬೇಬಿ ಹಗ್ ವೆಬ್ಸೈಟಲ್ಲಿ ಕೂಡ ನೋಡಿದ್ವಿ, ಹಾಗೆ ಫಸ್ಟ್ ಕ್ರೈಯಲ್ಲೂ ಕೂಡ ನೋಡಿದ್ವಿ. ಹೇಗೂ ಇವಾಗ ತಗೊಂಡ್ರೆ ತುಂಬ ವರ್ಷ ಯೂಸ್ ಮಾಡೋಕ್ಕೆ ಬರೋಲ್ಲ, ಒಂದು ಒಂದೂವರೆ ವರ್ಷ ಹೆಚ್ಚು ಅಂದರೆ ಯೂಸ್ ಮಾಡೋದೀಗ. ಸೊ ಅದಕ್ಕೆ ಜಾಸ್ತಿ ಕ್ವಾಲಿಟಿ ಆಮೇಲೆ ಸಿಕ್ಕಾಪಟ್ಟೆ ಕಾಸ್ಟ್ಲಿದೆಲ್ಲ ನೋಡೋ ಅಗತ್ಯ ಇರೋಲ್ಲ. ಹೇಗೂ ತಗೊಂಡ ತಕ್ಷಣ ಹಾಳಾಗದೇ ಇರೋ ಥರ ತೊಗೊಂಡ್ರೆ ಸಾಕು ಅಂತ ಒಂದು ಮೀಡಿಯಮ್ ಕ್ವಾಲಿಟಿ ತೊಗೊಂಡ್ವಿ.
ಬ್ಲೂನೇ ಇಲ್ಲ.
ಹಾಂ, ಬ್ಲೂನೇ ಇರಲಿ. ಮನೆ ಹತ್ರ ಪ್ರಾಬ್ಲಮ್ ಉಂಟಾ ಅದು ಬ್ಲೂ?
ಯಾವುದು? ಇಲ್ಲ ಇಲ್ಲ, ಬೆಲ್ ಅಂತ ಅದು ಇದು ಮಾಡ್ತಾರೆ.
ಹಾಂ, ಹಂಗಾರೆ ಚೇಂಜ್ ಮಾಡಿಕೊಡಿ. ಬ್ಲೂ ಕಲರ್ ಸೈಕಲ್ ಫೈನಲ್ ಮಾಡಿದ್ವಿ. ಅದು ಬೆಲ್ ವರ್ಕ್ ಆಗ್ತಾ ಇರಲಿಲ್ಲ, ಆಮೇಲೆ ಚೇಂಜ್ ಮಾಡಿಕೊಟ್ರು.
ಹಾಗೆ ಸೈಕಲನ್ನು ತೊಗೊಂಡು ನಂತರ ನೀಲೇಕಣಿ ಶ್ರೀಕೃಷ್ಣ ಭವನಕ್ಕೆ ಬಂದ್ವಿ. ಮಾಮೂಲಿಯಾಗಿ ಸೂಪು, ಆಮೇಲೆ ಮಸಾಲ ಪಾಪಡು, ಕಾಜು ಮಸಾಲ, ರೋಟಿ ಎಲ್ಲ ತೊಗೊಂಡ್ವಿ. ಹಾಂ ಹಾಂ ಹಾಗೆ ಅಷ್ಟೊತ್ತಿಗೆ ಯುಕ್ತ ಕೂಡ ಎದ್ಕೊಂಡ್ಲು. ಮನೆಗೆ ಹೊರಟ್ವಿ ಇವಾಗ. ಇದೇ ನೋಡಿ ಯುಕ್ತಳ ಹೊಸ ಸೈಕಲ್ಲು. ಯುಕ್ತ ಕೂಡ ನೋಡ್ತಾ ಇದ್ದಾಳೆ ಜಸ್ಟು. ಅವಳು ಸ್ವಲ್ಪ ನಿದ್ದೆ ಬಂಪರ್ನಲ್ಲೇ ಇದ್ಲು, ಜಸ್ಟ್ ಎತ್ಕೊಂಡಿದ್ದಲ್ಲ. ಸೊ
कुठं गेलते म्हणजे? वाव, सायकल सायकल ड्रिन ड्रिन आपलं दिलेलं आहे ना.
ಸೈಕಲ್ ಹೊಡಿಯೋದು ಗೊತ್ತಿಲ್ಲ. ಒಳ್ಳಿಡ್ದ ಅಲ್ಲಿ ಕಾಟಿಗೆಲ್ಲ ಹಿಡಿದು.
hi, good morning, welcome back to channel. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಸಾಂಬಾರು. ಯುಕ್ತ ಬೆಲ್ಲ ಹಾಕ್ಕೊಂಡು ಸುರಿತಾ ಇದ್ದಾಳೆ. ಹಾಕು. ಸಾಫ್ಟ್ ಇಡ್ಲಿ ಮಾಡಿದ್ದೀನಿ ಗೊತ್ತಾ?
ಸಾಂಬಾರು ಚಲೋ ಆದ್ರೆ ಅಷ್ಟೆ.
ಹೌದಾ? ಸಾಂಬಾರು ಕೂಡ ಟೇಸ್ಟ್ ನೋಡಿ. ಅದ್ರ ಮೇಲೆ ಹೋಯ್ಕೆ ತೆಳ್ಳಗಿದ್ದಲ್ಲಮ್ಮ.
ಟೇಸ್ಟ್ ಹೋಯ್ತು.
ಬಿಸಿ.
ನೀಟಾಗಾಯ್ತು.
ಓಕೆ. ಹಾಗೆ ಮತ್ತೆ ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಇದು ಮಧ್ಯಾಹ್ನ ಮಧ್ಯಾಹ್ನ ನಾನು ಯುಕ್ತ ಇಬ್ಬರೇ ಇದ್ವಿ. ದೀಪಕ್ ಅವರು ಒಂದು ಫೋಟೋ ಶೂಟಿಗೆ ಹೋಗಿದ್ದರು. ಸೊ ನಾವು ಪಲಾವ್ ಮಾಡ್ಕೊಂಡಿದ್ವಿ. ತರಕಾರಿ ಜಾಸ್ತಿ ಏನು ಇರಲಿಲ್ಲ, ಸೊ ಒಗ್ಗರಣೆ ಹಾಕಿ ಹಾಗೆ ಒಂದು ಪಲಾವ್ ಮಾಡ್ಕೊಂಡಿದ್ವಿ. ಯುಕ್ತಳಿಗೆ ಒಂದು ತುಂಬ ಫೇವ್ರೇಟ್ ಇದು. ಕ್ಯಾರೆಟ್ ಒಂದಿತ್ತು, ಒಂದು ಹಾಕಿದ್ದೀನಿ. ಇಷ್ಟನಾ ನಿಮಗೆ? ಹೌದಾನೆ? ಏ ಹಾಗೆ ಮತ್ತೇನು ಜಾಸ್ತಿ ರೆಕಾರ್ಡ್ ಮಾಡಿಲ್ಲ. ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಹಾಗೆ ನಿನ್ನೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವರಿಗೆಲ್ಲ ನಮ್ಮ ತುಂಬ ಹೃದಯದ ಧನ್ಯವಾದಗಳು ನನ್ನ ಮತ್ತು ದೀಪಕ್ ಪರವಾಗಿ. ಹೀಗೆ ನಿಮ್ಮ ಶುಭ ಹಾರೈಕೆಗಳು, ಸಪೋರ್ಟು ಯಾವಾಗಲೂ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you for watching. Bye bye.
उंगली पकड़ के तूने चलना सिखाया था ना, दहलीज ऊंची है ये पार करा दे।